ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಪುಟ್ಟು ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪುಟ್ಟಿನ ಉಡಿ ತಗೊಂಡಿದ್ದೀನಿ, ಹಾಗೆ ತೆಂಗಿನಕಾಯಿ, ಸ್ವಲ್ಪ ಉಪ್ಪು. ಫಸ್ಟಿಗೆ ಇಲ್ಲಿ ಒಂದು ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರೆಗೆ ಈ ಪುಟ್ಟಿನ ಪ್ಯಾಕನ್ನು ಓಪನ್ ಮಾಡಿ ಹಾಕ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ನಾನು ಆ ಪ್ಯಾಕಲ್ಲಿರುವ ಅರ್ಧದಷ್ಟು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಹಾಗೆ ನೀರು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಹೀಗೆ ನಾವು ಇದನ್ನು ಮಿಕ್ಸ್ ಮಾಡ್ತಾ ಹೀಗೆ ನೋಡ್ತಾ ಇರಬೇಕು. ಕೈಯಲ್ಲಿ ನಾವು ಮುಷ್ಟಿ ಹಿಡಿದಾಗ ಈ ಥರ ಉಂಡೆಯಾಗಿ ಬರಬೇಕು. ಅಷ್ಟು ಸಾಕು ನೀರು, ಅದಕ್ಕೆ ಜಾಸ್ತಿ ಹಾಕಬಾರ್ದು. ಇದು ಪುಟ್ಟಿನ ಪಾತ್ರೆ, ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳಿ. ಇದು ಪುಟ್ಟುವಿನ ಇನ್ನೊಂದು ಪಾತ್ರೆ, ಇದರಲ್ಲಿ ನಾವು ಪುಟ್ಟನ್ನು ಮಾಡೋದು. ಹೇಗೆ ಮಾಡೋದು ನೋಡುವ. ಫಸ್ಟಿಗೆ ಒಂದು ಎರಡು ಸ್ಪೂನ್ನಷ್ಟು ತೆಂಗಿನಕಾಯಿ ಹಾಕೊಳ್ಳಿ. ಹಾಗೆ ಮಿಕ್ಸ್ ಮಾಡಿದಂಥ ಪುಟ್ಟಿನ ಹುಡಿಯನ್ನು ಹಾಕೊಳ್ಳಿ. ಹೀಗೆ ಸ್ಟೆಪ್ ಸ್ಟೆಪ್ಪು ಹಾಕ್ತಾ ಹೋಗಬೇಕು ನಾವು. ಸ್ವಲ್ಪ ತೆಂಗಿನಕಾಯಿ ಹಾಗೆ ಪುಟ್ಟಿನ ಹುಡಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ತಾ ಇರಿ.
ಹಾಗೆ ಅದರ ಮುಚ್ಚಳವನ್ನು ಮುಚ್ಚಿ. ಹಾಗೆ ನಾವು ಫಸ್ಟಿಗೆ ನೀರು ಹಾಕಿಟ್ಟಂಥ ಪಾತ್ರೆಯ ಮೇಲೆ ಇದನ್ನು ಹೀಗೆ ಇಡಿ. ನನ್ನ ಪಾತ್ರೆ ಸ್ವಲ್ಪ ಅದು ಲೂಸ್ ಆಗುತ್ತೆ, ಹಾಗೆ ನಾನು ಅದಕ್ಕೆ ಬಟ್ಟೆ ಕಟ್ಟಿದ್ದೀನಿ. ಅದು ಕುದಿಯುವಾಗ ಇಲ್ಲಾಂದರೆ ಮೇಲೆ ಬಂದು ಬೀಳ್ತದೆ, ಅದಕ್ಕೋಸ್ಕರ ಗಟ್ಟಿಯಾಗಿ ಬಟ್ಟೆ ಕಟ್ಟಿದ್ದೀನಿ. ಹಾಗೆ ಸಣ್ಣ ಉರಿಯಲ್ಲಿ ಒಂದು ಇಪ್ಪತ್ತು ನಿಮಿಷ ಅದನ್ನು ಬೇಯಿಸಿ. ಹಾಗೆ ಇಪ್ಪತ್ತು ನಿಮಿಷ ಆಯಿತು. ಹಾಗೆ ನಾನು ಅದನ್ನು ತೆಗಿತಾ ಇದ್ದೇನೆ. ಇದನ್ನು ಕಡಲೆ ಸಾರು ಹಾಗೆ ಸಾಂಬಾರು ಜೊತೆ, ಮೀನಿನ ಪದಾರ್ಥ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ನಾನು ಚಿಕನ್ ಸಾರು ಜೊತೆ ಮಾಡಿದ್ದು. ಈ ಪುಟ್ಟವನ್ನು ಹೀಗೆ ತೆಗಿಬೇಕು, ಹಿಂದೆಯಿಂದ ಏನಾದರೂ ಸ್ಪೂನ್ ಹಾಕಿ. ನೋಡಿ, ನನ್ನ ಪುಟ್ಟು ರೆಡಿಯಾಯಿತು. ಇದನ್ನು ನಾನು ಚಿಕನ್ ಸಾರು ಜೊತೆ ಸರ್ವ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ಇನ್ನೊಂದು ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಬಾಯ್ ಬಾಯ್.